ಅಲ್ಲ, ಈ ವಿಶೇಷ ಕಾರ್ಯಪಡೆ ಬಹಳ ದಿವಸದಿಂದ ಇದನ್ನು ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೋ. ಇದರ ಅಗತ್ಯ ಅದು ಅಗತ್ಯದ ಬಗ್ಗೆ ನಾನಾಗಲೇ ವಿವರಣೆ ಮಾಡಿದ್ದೇನೆ. ಇಲ್ಲಿ ಶಾಂತಿ ಕಾಪಾಡಬೇಕು ಅನ್ನೋದು ಅಷ್ಟೇ ಉದ್ದೇಶ ನಮಗೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ಒಂದು ಸೌಹಾರ್ದಯುತವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡಿದೋ ಅನೇಕ ಸಂದರ್ಭದಲ್ಲಿ ಅದು ಆಗಲಿಲ್ಲ. ಅದು ಬೈ ಫೋರ್ಸ್ ಆದರೂ ಮಾಡಬೇಕಾಗ್ತದೆ ಅದರ ಜೊತೆಗೆ ಅಂತೇಳಿ ಇವತ್ತು ಈ ಕಾರ್ಯಪಡೆ ಒಂದು ಸಿಂಬಾಲಿಕ್ಕಾಗಿ ನಾವು ಇದನ್ನು ರಚನೆ ಮಾಡಿದ್ದೇವೆ. ನನಗೆ ವಿಶ್ವಾಸ ಇದೆ ಇದರ ಹೆಚ್ಚಿಗೆ ಉಪಯೋಗ ಬರಬಾರ್ದು, ಇಲ್ಲಿ ಬರೋದಿಲ್ಲ ಅಂತ ಹೇಳಿ ಅನಿಸುತ್ತೆ. ಯಾಕೆಂದರೆ ಜನ ಅರ್ಥ ಮಾಡಿಕೊಂಡ್ರೆ ಇದರ ಅಗತ್ಯತೆ ಕಡಿಮೆ ಆಗ್ತದೆ. ಆದ್ದರಿಂದ ಇವತ್ತು ಏನು ಲಾಂಚ್ ಮಾಡಿದ್ದೀವಿ, ಇದು ಅವರ ಕೆಲಸ. ಅವ್ರಿಗೆ ಕೊಟ್ಟಿರ್ತಕ್ಕಂಥ ಮ್ಯಾಂಡೇಟ್ ಏನಪ್ಪ ಅಂತ ಹೇಳಿದರೆ ಶಾಂತಿ ಕಾಪಾಡಬೇಕು ಅಂತ. ಅದಕ್ಕೆ ಏನೇನು ಕ್ರಮ ತಗೋಬೇಕೋ ಅವರಿಗೆಲ್ಲ ನಾವು ಡಿಫೈನ್ ಮಾಡಿದ್ದೇವೆ, ಅದನ್ನು ಅವ್ರು ಮಾಡ್ತಾರೆ.
ಈಗ ಮೂರು ಜಿಲ್ಲೆ
ಇಲ್ಲ, ಅದು ವಿಸರ್ಜನೆ ಮಾಡೋದಿಲ್ಲ, ಅದನ್ನು ಕಡಿಮೆ ಮಾಡಿದ್ದೇವೆ. ಯಾಕೆಂದರೆ ಅದರ ಅಗತ್ಯತೆ ಸದ್ಯಕ್ಕೆ ಇಲ್ಲದೇ ಇದ್ದರೂ ಕೂಡ ಯಾವುದಾದ್ರೂ ಸಂದರ್ಭದಲ್ಲಿ ಬೇಕಾದರೆ ಅಗತ್ಯತೆ ಬಂದರೆ ಅದನ್ನು ನಾವು ಡಿಸ್ಮ್ಯಾಂಟಲ್ ಮಾಡೋದು ಬೇಡ ಅಂತ ಇಟ್ಟಿದ್ದೇವೆ.
ಸರ್, ಈಗ ನಕ್ಸಲ್ ಮುಕ್ತ ಅಂತ ರಾಜ್ಯ ಅಂತ ಮಾಡಿದ್ರು ಕೂಡ ಕೆಲವು ಕಡೆ ಆ ತರದ ಸನ್ನಿವೇಶಗಳು ಬರಬಹುದು ಅನ್ನೋ ಒಂದು ಆತಂಕ ಕೂಡ ಇದೆ. ಮತ್ತೆ ಸಹ ನಕ್ಸಲ್ಸ್.
ಇಲ್ಲ, ಯಾಕೆಂದರೆ ಬೇರೆ ಬೇರೆ ರಾಜ್ಯದಲ್ಲಿ ಇದೆ, ಒರಿಸ್ಸಾದಲ್ಲಿದೆ, ಅಸ್ಸಾಂನಲ್ಲಿದೆ, ಆ ಕಡೆ ಎಲ್ಲ ಆ ಭಾಗದಲ್ಲೆಲ್ಲ ಇದೆ. ಅದರಿಂದ ಅಲ್ಲಿಂದ ಈ ಈ ಭಾಗಕ್ಕೆ ಬರುವಂಥ ಸಾಧ್ಯತೆಗಳು ಅನೇಕ ಸಂದರ್ಭದಲ್ಲಿ ಆಗಿದ್ದಾವೆ ಹಿಂದೆ ಎಲ್ಲ. ಅದು ಆಗಬಾರ್ದು, ಒಂದು ಒಂದು ವೇಳೆ ಬಂದರೆ ಅದಕ್ಕೆ ನಾವು ತಯಾರಿರಬೇಕು ಅಂಥೇಳಿ ನಾವು ಒಂದಷ್ಟು ಪಡೆಯನ್ನು ಹಾಗೆ ಇಟ್ಕೊಂಡಿದ್ದೇವೆ.
ಸರ್, ಈಗ ಇಲ್ಲಿ ಮ- ರೆಹಮಾನ್ ಕೊಲೆ ಪ್ರಕರಣ ಆಗ್ಬೋದು ಅಥವಾ ಅಶ್ರಫ್, ಈ ಎರಡೂ ಕೊಲೆ ಪ್ರಕರಣದಲ್ಲಿ ಆ, ಅಲ್ಲಿ ಯಾಕೆ ಯಾವ ಉದ್ದೇಶದಿಂದ ನಡೆಸಲಾಗಿದೆ ಮತ್ತೆ ಅದರ ಮೋಟಿವ್ ಏನಿತ್ತು ಅಂತ ಇನ್ನೂವರೆಗೂ ಗೊತ್ತಾಗಿಲ್ಲ.
ಎಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆಯಲ್ಲ, ಇನ್ವೆಸ್ಟಿಗೇಷನ್ನು ಒಂದು ದಿವಸದಲ್ಲಿ, ಒಂದು ವಾರದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಮುಗಿದೋಗೋದಿಲ್ಲ. ಅದಕ್ಕೆ ನಾವು ಬುಡಕ್ಕೆ ಹೋಗಬೇಕಲ್ಲ, ಇದರ ಎಲ್ಲಿಂದ ಆಯಿತು, ಯಾರು ಇದರ ಹಿಂದೆ ಇದ್ದಾರೆ, ಅದನ್ನೆಲ್ಲ ನಾವು ತಿಳ್ಕೊಬೇಕಾದ್ರೆ ಇನ್ವೆಸ್ಟಿಗೇಷನ್ ಭಾಳ ಥರೋ ಇನ್ವೆಸ್ಟಿಗೇಷನ್ ಆಗಬೇಕು. ಅದನ್ನು ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಒಂದು ಪರ್ಸನಲ್ ರೈವಲ್ರಿಯಿಂದ ಆಗಿದೆ, ಇನ್ನೊಂದು ಕಡೆ ಆ, ಅದು ಕೋಮು ದ್ವೇಷದಿಂದ ಆಗಿದೆ. ಯಾವುದು ಇದ್ರ ಬಗ್ಗೆ ಈಗ
ಗೊತ್ತಿಲ್ಲ ನಮಗೆ, ನಮಗೀಗ ಏನು ಹೇಳಕ್ಕೆ ಬ ತನಿಖೆಯ ವರದಿ ಬರೋವರೆಗೂ ಪರ್ಸನಲ್ ರೈವಲ್ರಿಯಿಂದ ಆಗಿದೆಯಾ, ಕೋಮುದ್ವೇಷದಿಂದ ಆಗಿದೆಯಾ, ಏನನ್ನು ನಾವು ಹೇಳೋಕ್ಕಾಗೋದಿಲ್ಲ. ವರದಿ ಬಂದ ಮೇಲೆ ಅದನ್ನು ನಾವು ಹೇಳ್ಬೋದು.
ಈಗ ಸುಹಾಸ್ ಶೆಟ್ಟಿ ಮರ್ಡರ್ ಕೇಸನ್ನ
ಅಲ್ಲ, ನಾವು ಕೊ ಮ್ಯಾಂಡೇಟು ಅವ್ರದ್ದು ತಗೊಳ್ಳೋದಕ್ಕೆ ಅವರಿಗೆ ಅಧಿಕಾರ ಇದೆ. ಅವರು ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಅದರಿಂದ ಅವರಿಗೆ ಕೊಡಲೇಬೇಕಾದಂಥ ಪರಿಸ್ಥಿತಿ ಇದೆ.
ಈಗ ನೀವೇನಾದ್ರೂ ಕೊ- ಅಶ್ರಫ್ ಮತ್ತೆ ರೆಹಮಾನ್ ಕೇಸಲ್ಲಿ ಕೊಡ್ತೀರಾ?
ಅವ್ರಿಗೆ ಅದು ಕೇಳಿಲ್ಲ, ಎನ್ I N I ಅವ್ರು ಕೇಳಿಲ್ಲ.
ಅಲ್ಲ, ನೀವೇನಾದ್ರೂ ಕೊಡ್ತೀರಾ?
ನೋಡೋಣ, ನಮ್ಮ ನಮ್ಮ ಪೊಲೀಸ್ನವರು ಸಮರ್ಥರಿದ್ದಾರೆ.
ಸಮರ್ಥರಿಲ್ಲ ಅಂತ ಅಲ್ಲ, ಅವರು ಅವರೇನು ಎನ್ ಐ ಎನವ್ರು ಕೇಳಿದ್ದಾರೆ, ಅವರು ಸ್ಪೆಸಿಫಿಕ್ಕಾಗಿ ಆ ಕೇಸ್ ಯಾಕೆ ಕೇಳಿದ್ದಾರೆ ಗೊತ್ತಿಲ್ಲ ನನಗೆ. ಆದರೆ ನಮ್ಮ ಪೊಲೀಸು ಇನ್ವೆಸ್ಟಿಗೇಷನ್ ಮಾಡೋದ್ರಲ್ಲಿ ಕೂಡ ಸಮರ್ಥರಿದ್ದಾರೆ, ಮಾಡ್ತಾರೆ.
ಸರ್, ಈಗ ಈ ರೆಹಮಾನ್ ಕೇಸ್ ಮತ್ತೆ ಅಶ್ರಫ್ ಕೇಸನ್ನ ಎಸ್ ಐ ಟಿ ರಚನೆ ಏನಾದ್ರು ಮಾಡ್ತೀರಾ ಸರ್? ಇದು
ಇಲ್ಲ, ಈಗ ನಾವು ಏನು ತನಿಖೆ ನಡೀತಾ ಇದೆ, ಅಗತ್ಯತೆ ಬಿದ್ದರೆ ಇನ್ನೂ ಹೆಚ್ಚು ತೀವ್ರವಾಗಿ ಮಾಡ್ತೇವೆ.
ಸರ್, ಈ ಹಿಂದಿನ ಕೋಮು ವೈಷಮ್ಯ ಪ್ರಕರಣಗಳಿವೆ, ಈ ಹಿಂದೆ ಆದದ್ದು, ಅದನ್ನು ಕೂಡ ಈ ಎಸ್ ಐ ಎಫ್ ತಗೊಳ್ತದ ಈ ಕಾರ್ಯ.
ಅಲ್ಲ, ಇವರು ಇನ್ವೆಸ್ಟಿಗೇಷನ್ ಮಾಡಕ್ಕೆ ಹೋಗೋದಿಲ್ಲ ಈಗ.
Only force.
This is not an investigating agency, this is a striking force.
striking force.
ಎಲ್ಲಿಯಾದರೂ ಆ ರೀತಿ ಆದರೆ ಅವ್ರನ್ನ ಹಿಡಿದು ಅವ್ರ ಮೇಲೆ ಕೇಸ್ ಹಾಕಿ ಅವ್ರಿಗೇನೆಲ್ಲ ಮಾಡಬೇಕು ಮಾಡ್ತಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.